ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿ, ಆರ್ಥಿಕ ತಜ್ಞ DR Manmohan Singh ಅವರು ನಿನ್ನೆ ರಾತ್ರಿ 9:51 ಟೈಮ್ಗೆ ಸರಿಯಾಗಿ ದೆಹಲಿಯ ಏಮ್ಸ್ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. PeepalTV ಮತ್ತು ಒಡನಾಡಿ ಮೀಡಿಯಾದಿಂದ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇವೆ. ದೇಶ ಕಂಡಂತಹ ಮಹಾನ್ ವ್ಯಕ್ತಿಗಳ ಸಾಲಿನಲ್ಲಿ ನಿಲ್ಲುವಂತಹ Manmohan Singh ಅವರ ಬಗ್ಗೆ ಈ ಒಂದು ಸಣ್ಣದೊಂದು ವಿಡಿಯೋ ಮೂಲಕ ಅವರಿಗೆ ಒಂದು ನಮನವನ್ನು ಸಲ್ಲಿಸುವಂತಹ ಸಣ್ಣ ಪ್ರಯತ್ನ ನಮ್ಮದು. ಬನ್ನಿ, ಅವರು ನಡೆದುಕೊಂಡು ಬಂದಂತಹ ಹಾದಿ ಬಗ್ಗೆ ಒಂದಷ್ಟು ತಿಳಿಯೋಣ. ಅದಕ್ಕೂ ಮುನ್ನ PeepalTV YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ. ನಿಮ್ಮ ಸಣ್ಣ ಬೆಂಬಲ ನಮಗೆ ತುಂಬ ಶಕ್ತಿಯನ್ನು ತಂದುಕೊಡುತ್ತೆ. ದಯವಿಟ್ಟು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.
Running with King Kong, bullets rain down like it's thunder. Ready or not, she got the Glock, she'll put you under. You know it game time on the front line till it's over. Deep in the trenches for ya, like a soldier.
Manmohan Singh ಅಂದರೆ ಕೆಲವರು ಮಾಜಿ ಪ್ರಧಾನಿಯಾಗಿ ಅಷ್ಟೇ ನೋಡೋರಿದ್ದಾರೆ. ರಿಮೋಟ್ ಅಂತೆಲ್ಲ ಟ್ರೋಲ್ ಮಾಡಿದ್ದನ್ನು ಸಹ ನಾವೆಲ್ಲ ನೋಡಿದ್ದೀವಿ. ಬಟ್ Manmohan Singh ರಾಜಕಾರಣಿಗಿಂತಲೂ ಹೆಚ್ಚಾಗಿ ಒಬ್ಬ ನುರಿತ ಅರ್ಥಶಾಸ್ತ್ರಜ್ಞರಾಗಿ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ನಮ್ಮ ದೇಶ ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ Manmohan Singh ಅವರ ಆರ್ಥಿಕ ನೀತಿ ಮತ್ತವರ ಸಲಹೆಗಳು ಏನಿದಾವೆ ಅವು ಎಷ್ಟೋ ದೇಶಗಳ ಆರ್ಥಿಕ ಸ್ಥಿತಿಯನ್ನು ಇವತ್ತಿಗೂ ಸಹ ಸುಸ್ಥಿರವಾಗಿ ಇಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಹೀಗಾಗಿ ಅವರು ಇವತ್ತು ಮಾತ್ರ ಅಲ್ಲ, ಇನ್ನು ಎಷ್ಟು ವರ್ಷಗಳಾದರೂ ಸಹ ಪ್ರಸ್ತುತ ಅನ್ನಿಸ್ತಾರೆ. ಇತಿಹಾಸದಲ್ಲಿ ಇವರು ಇಟ್ಟಂತಹ ಹೆಜ್ಜೆಯ ಗುರುತುಗಳೇನಿದಾವೆ ಅವು ಮಾಸದ ರೀತಿಯಲ್ಲಿ ಉಳಿದು ಹೋಗುತ್ತೆ. ಅವರ ತಿಳುವಳಿಕೆ ಮತ್ತು ಬುದ್ಧಿವಂತಿಕೆಯಿಂದ ದೀವಾಳಿಯಾಗಿದ್ದಂತಹ ನಮ್ಮ ಭಾರತೀಯ ಆರ್ಥಿಕತೆಯನ್ನು ಹೊರತಂದಿದ್ದಲ್ಲದೆ ಉದಾರೀಕರಣದ ಬಾಗಿಲುಗಳನ್ನು ಜಗತ್ತಿಗೆ ತೆರೆಯೋ ಮೂಲಕ ಭಾರತವನ್ನು ವಿಶ್ವದ ಆರ್ಥಿಕ ಮಹಾಶಕ್ತಿಯಾಗೋದಕ್ಕೆ ದಾರಿ ಮಾಡಿಕೊಟ್ರು ಅಂತ ಹೇಳ್ಬೋದು. ಅವರ ಆರ್ಥಿಕ ನೀತಿಗಳಿಂದಾಗಿ ದೇಶದ ಆರ್ಥಿಕತೆ ವೇಗವಾಗಿ ಬೆಳೆಯೋದಕ್ಕಷ್ಟೇ ಅಲ್ಲದೆ ಸಾಮಾನ್ಯ ಜನರ ಜೀವನದಲ್ಲಿಯೂ ಸಹ ತುಂಬ ದೊಡ್ಡ ಮಟ್ಟದ ಬದಲಾವಣೆಯಾಗಿದ್ದು ಸಹ ಸತ್ಯ ಅಂತ ಹೇಳ್ಬೋದು. ಉದ್ಯೋಗ ಅವಕಾಶಗಳು ಹೆಚ್ಚಾದವು ಮತ್ತು ಆದಾಯವೂ ಸಹ ಹೆಚ್ಚಾಯಿತು. Manmohan Singh ಅವರ ನೀತಿಗಳೇನಿದ್ವೋ ಅವೆಲ್ಲವೂ ಸಹ ಭಾರತದ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸೋದಕ್ಕೆ ಸಹಾಯ ಮಾಡಿದಷ್ಟೇ ಅಲ್ಲ, ಮೂಲಭೂತ ಸಾಮಾಜಿಕ ಮತ್ತು ರಚನಾತ್ಮಕ ಸುಧಾರಣೆಗಳೇನಿದ್ದಾವೆ ಅವುಗಳನ್ನು ತಂದಿದ್ದೆ ಅಂತ ಹೇಳ್ಬೋದಾಗಿದೆ. ಮುಂದೆ ಬರುವಂತಹ ಪೀಳಿಗೆ ಏನಿದೆ Manmohan Singh ಅವರನ್ನು ಖಂಡಿತವಾಗಿ ನೆನಪಿಸ್ಕೊಳ್ಳೇಬೇಕು, ನೆನಪಿಸ್ಕೊಳ್ಳುತ್ತೆ ಸಹ. ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಸರ್ಕಾರವೂ ಸಹ ಈ ದಿಕ್ಕಲ್ಲಿ ಯೋಚನೆ ಮಾಡಬೇಕಿದೆ ಅಂತ ನಾವು ಅವ್ರಿಗೂ ಸಹ ಒಂದು ಮನವಿಯನ್ನು ಮಾಡಬೇಕಾಗತ್ತೆ. ಇದೆಲ್ಲ ಕಾರಣಗಳಿಗಾಗಿಯೇ ನಾವು ಈ ಮೊದಲೇ ಹೇಳಿದ್ದು, ಅವರೊಬ್ಬ ಕೇವಲ ರಾಜಕಾರಣಿಯಾಗಿರದೆ ಅದಕ್ಕಿಂತಲೂ ಮೇಲೆ ಅರ್ಥಶಾಸ್ತ್ರದ ಮಹಾನ್ ವಿದ್ವಾಂಸರಾಗಿ ನಮ್ಮ ಮುಂದೆ ನಿಲ್ತಾರೆ ಅಂತ. ಭಾರತದ ಪ್ರಧಾನಿ ಹುದ್ದೆ ಅಲಂಕರಿಸಿದವರು ಪ್ರಧಾನಿ ಹುದ್ದೆಗೆ ಒಂದು ಮರ್ಯಾದೆ ಘನತೆ ತಂದಿದ್ದಷ್ಟೇ ಅಲ್ಲದೆ ಆ ಹುದ್ದೆಯ ತೂಕವನ್ನು ಇನ್ನಷ್ಟು ಹೆಚ್ಚಿಸಿದ್ರು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. Manmohan Singh ಅವರ ಅಧಿಕಾರಾವಧಿಯಲ್ಲಿ ಅವರು ತಂದಂತಹ ಸಾಮಾಜಿಕ ಮತ್ತು ಆರ್ಥಿಕ ಸುಧಾರಣೆಗಳ ಬಗ್ಗೆ ಒಂದು ಸಣ್ಣ ಕಿರುನೋಟ ನೋಡ್ತಾ ಮುಂದೆ ಮಾತನಾಡೋಣ. ಆರ್ಥಿಕ ಉದಾರೀಕರಣ 1991.
Manmohan Singh ಅವರು ಹಣಕಾಸು ಸಚಿವರಾಗಿದ್ದಾಗ ಭಾರತದ ಆರ್ಥಿಕತೆಯನ್ನು ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣದ ದಿಕ್ಕಿನಲ್ಲಿ ಕೊಂಡೊಯ್ಯುವಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿದರು. ಆಮದು ರಫ್ತು ನೀತಿಯನ್ನು ಸುಧಾರಿಸಿ ವಿದೇಶಿ ಹೂಡಿಕೆಗೆ ಅತಿ ಹೆಚ್ಚಿನ ಉತ್ತೇಜನವನ್ನು ಕೊಡ್ತಾರೆ. ಇದರಿಂದಾಗಿ ನಮ್ಮ ದೇಶದಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚಾದವು, ಜೊತೆಗೆ ಜನರ ಆದಾಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಏರಿಕೆ ಆಯಿತು. ಮಕಾಡೆ ಬಿದ್ದಿದ್ದಂತಹ ದೇಶದ ಆರ್ಥಿಕ ಸ್ಥಿತಿ ಒಂದು ಕ್ಷಣ ಬೌನ್ಸ್ ಆಗಿ ಮೇಲ್ಮಟ್ಟಕ್ಕೆ ಹೋಯಿತು. ಮತ್ತೊಂದು ಪಾಯಿಂಟ್, ಮನ್ರೇಗಾ 2005ರಲ್ಲಿ ತಂದಂಥವರು Manmohan Singh ಅವರ ಸರ್ಕಾರ. 2005ರಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ, ಈ ಒಂದು ಕಾಯ್ದೆಯನ್ನು ಪರಿಚಯ ಮಾಡುತ್ತೆ. ಅದರ ದೊಡ್ಡ ಪರಿಣಾಮವನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಮಿನಿಮಮ್ ಎಂಪ್ಲಾಯ್ಮೆಂಟ್ ಅನ್ನೋ ಬೀಜವನ್ನು ಆಗಿನ ಕಾಲದಲ್ಲಿ ಬಿತ್ತಿದ್ರು, ಇವತ್ತು ಅದು ಮರವಾಗಿ ಬೆಳೆದು ನಿಂತಿದೆ. ಮಾಹಿತಿ ಹಕ್ಕು ಕಾಯ್ದೆ RTI 2005ರಲ್ಲೇ ತಂದಂಥವರು Manmohan Singh ಅವರ ಸರ್ಕಾರ ಮಾಹಿತಿ ಹಕ್ಕು ಕಾಯ್ದೆಯನ್ನು ಜಾರಿಗೆ ತರುತ್ತೆ. ಪ್ರತಿಯೊಂದು ವಿಚಾರವೂ ಸಹ ಸಾಮಾನ್ಯ ಜನರ ಕೈಗೆ ಸಿಗಬೇಕು ಅನ್ನೋ ಮಹತ್ತರವಾದ ಯೋಜನೆ ಇದು. ಬಟ್ ಈ ಕಾಯ್ದೆ ಏನಿದೆ, ಈ ಕಾಯ್ದೆ ಇವರಿಗೆ ಒಂದು ರೀತಿ ಮುಳ್ಳಾಯಿತು ಅಂತ ಹೇಳ್ಬೋದು. ಇವತ್ತು ಇದೇ ಕಾಯ್ದೆಯನ್ನು RTI ಅನ್ನೋ ಅಸ್ತ್ರವನ್ನು ಬದುಕಿದ್ದೂ ಸಹ ಸತ್ತಂತೆ ಮಾಡಲಾಗಿದೆ. ಇದರ ಬಗ್ಗೆ ಮತ್ತೊಂದು ಎಪಿಸೋಡಲ್ಲಿ ಡೀಟೇಲ್ ಆಗಿ ಹೇಳ್ತಾನೆ, ಯಾಕೆ ಆ ಒಂದು ಕಾಯ್ದೆಯನ್ನು ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ ಅಂತ. ಪರಮಾಣು ಒಪ್ಪಂದ, ನ್ಯೂಕ್ಲಿಯರ್ ಡೀಲ್ 2008ರಲ್ಲಿ Manmohan Singh ಅವರು 2008ರಲ್ಲಿ US ಜೊತೆ ಐತಿಹಾಸಿಕವಾದಂತಹ ಇಂಡಿಯಾ US ನಾಗರಿಕ ಪರಮಾಣು ಒಪ್ಪಂದಕ್ಕೆ ಸಹಿಯನ್ನು ಹಾಕ್ತಾರೆ. ಈ ಹೆಜ್ಜೆ ಏನಿದೆ, ನಮ್ಮ ದೇಶ ಜಾಗತಿಕ ಪರಮಾಣು ಮಾರುಕಟ್ಟೆಯನ್ನು ಪ್ರವೇಶ ಮಾಡೋದಕ್ಕೆ ಮತ್ತು ಇಂಧನ ಬಿಕ್ಕಟ್ಟನ್ನು ನಿಭಾಯಿಸೋದಕ್ಕೆ ಇದು ತುಂಬ ಬ್ಯೂಟಿಫುಲ್ ಆಗಿ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಆಧಾರ್ ಯೋಜನೆ 2009ರಲ್ಲಿ ಬಂದಂಥದ್ದು. ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ಸಹ ವಿಶಿಷ್ಟ ಗುರುತಿನ ಸಂಖ್ಯೆಯನ್ನು ಒದಗಿಸುವಂತಹ ಉದ್ದೇಶದಿಂದ Manmohan Singh ಅವರ ಅಧಿಕಾರಾವಧಿಯಲ್ಲಿ ಆಧಾರ್ ಯೋಜನೆಯನ್ನು ಪ್ರಾರಂಭ ಮಾಡಲಾಗತ್ತೆ. ಇದರ ಬಗ್ಗೆ ತುಂಬ ವಿರೋಧ ಆ ಟೈಮಲ್ಲಿ ಬರುತ್ತೆ. ಇದೇ BJPಯವರು ಗಂಟಲನ್ನು ಹರಿದುಕೊಂಡು ಇದರ ಬಗ್ಗೆ ಮಾತನಾಡ್ತಾರೆ, ವಿರೋಧಿಸಿದ್ರು ಸಹ. ಅದಾದ ಮೇಲೆ ಈಗ ಎಲ್ಲದಕ್ಕೂ ಸಹ ಆಧಾರ್ ಅಟೆಸ್ಟ್ ಮಾಡಿ ಅಂತ ಇದೇ BJP ಸರ್ಕಾರ ಪ್ರತಿಯೊಂದಕ್ಕೂ ಸಹ ಆಧಾರನ್ನು ಸೇರಿಸ್ತಾ ಬಂದಿದೆ. ಈ ಒಂದು ವಿಚಾರದಲ್ಲಿ ನೀವು ಅರ್ಥ ಮಾಡ್ಕೋಬೋದು ಈ ಒಂದು ಆಧಾರ್ ಅನ್ನುವಂಥದ್ದು ಎಷ್ಟು ಪ್ರಾಮುಖ್ಯತೆಯನ್ನು ಇವತ್ತು ಪಡ್ಕೊಂಡಿದೆ. ಈ ಒಂದು ಯೋಜನೆಯನ್ನು ತಂದಂಥವರು Manmohan Singh ಅವರು. ಇದೇ 2008ರಲ್ಲಿ Manmohan Singh ಅವರ ಸರ್ಕಾರ ರೈತರ ಸಾಲ ಮನ್ನಾವನ್ನು ಮಾಡುತ್ತೆ. ಇವತ್ತಿಗೂ ಸಹ ಪ್ರತಿಯೊಬ್ಬರು ಯಾರು ಆ ಒಂದು ಯೋಜನೆಯ ಫಲಾನುಭವಿಗಳು ಯಾರಿದ್ದಾರೆ ಅವರು ಇವತ್ತಿಗೂ ಸಹ Manmohan Singh ಅವರ ಸರ್ಕಾರವನ್ನು ನೆನಪಿಸ್ಕೊಳ್ತಾ ಬರ್ತಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ ಒಂದು ಕಾರ್ಡ್ ಏನಿದೆ, ಅದು ಒಂದು ಲೆಟರ್ ಏನಿದೆ, ಅದನ್ನು ಡಿಸ್ಪ್ಲೇ ಮಾಡ್ತಿದ್ದೀವಿ. ದಯವಿಟ್ಟು ಅದನ್ನು ಒಂದು ಸಾರಿ ನೋಡಿ. ಮತ್ತೊಂದು ಮಹತ್ತರವಾದ ಹೆಜ್ಜೆ ಅಂದರೆ ಶಿಕ್ಷಣದ ಹಕ್ಕು 2009ರಲ್ಲಿ ಬಂದಂಥದ್ದು. Manmohan Singh ಅವರ ಸರ್ಕಾರವು ಉಚಿತ ಮತ್ತು ಕಡ್ಡಾಯ ಶಿಕ್ಷಣಕ್ಕಾಗಿ ಮಕ್ಕಳ ಹಕ್ಕು ಕಾಯ್ದೆಯನ್ನು 2009ರಲ್ಲಿ ಜಾರಿಗೆ ತರುತ್ತೆ. The best decision ಅಂತ ಹೇಳ್ಬೋದು ಈ ಒಂದು ಕಾಯ್ದೆಯನ್ನು. ಪ್ರತಿಯೊಬ್ಬ ಮಕ್ಕಳಿಗೂ ಸಹ ಶಿಕ್ಷಣದ ಹಕ್ಕನ್ನು ಈ ಕಾಯ್ದೆ ವಿಸ್ತಾರ ಮಾಡುತ್ತೆ. ಬಡವರಿಗೂ ಸಹ ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ ಓದುವಂತಹ ಅವಕಾಶ ಇದರಿಂದ ಸಿಗುತ್ತೆ. ಸಿಂಗ್ is ಕಿಂಗ್ ಅನ್ಲಿಕ್ಕೆ ಇನ್ನೇನು ಬೇಕು ಹೇಳಿ. ಮತ್ತೊಂದು ಪಾಯಿಂಟ್, ಭಾರತದ ಆರ್ಥಿಕ ಅಭಿವೃದ್ಧಿಯ ವೇಗ.
ಸಿಂಗ್ ಅವರ ಅಧಿಕಾರಾವಧಿಯಲ್ಲಿ ನಮ್ಮ ದೇಶ ಅತಿ ಹೆಚ್ಚಿನ ಆರ್ಥಿಕ ಬೆಳವಣಿಗೆಯನ್ನು ದಾಖಲು ಮಾಡುತ್ತೆ. ಭಾರತದ GDP ಬೆಳವಣಿಗೆ ದರ ಏನಿದೆ ಅದು 2004 2008ರ ಆ ಮಧ್ಯೆ ಅದರ ನಡುವೆ 8%ಗಿಂತಲೂ ಹೆಚ್ಚಿಗೆ ಇರುತ್ತೆ. GDPಗೆ ಬೂಸ್ಟ್ ಕೊಟ್ಟಂತಹ ಮಹಾನ್ ಆರ್ಥಿಕ ತಜ್ಞ ಅಂತಂದರೆ ಅದು Manmohan Singh ಮಾತ್ರ. ಮತ್ತೊಂದು ಪಾಯಿಂಟ್, ಮಹಿಳಾ ಮೀಸಲಾತಿ ಮತ್ತು ಸಬಲೀಕರಣ. Manmohan Singh ಅವರ ಸರ್ಕಾರ ಮಹಿಳೆಯರಿಗೆ 33% ಮೀಸಲಾತಿ ನೀಡೋದಾಗಿ ಮಹಿಳಾ ಮೀಸಲಾತಿ ಮಸೂದೆಯನ್ನು ಲೋಕಸಭೆಯಲ್ಲಿ ಮಂಡಿಸುತ್ತೆ. ಇದು ಸಹ ಒಂದು ಮಹತ್ತರವಾದ ಹೆಜ್ಜೆ ಅಂತ ಹೇಳ್ಬೋದು. ಮತ್ತೊಂದು ಪಾಯಿಂಟ್, ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ. Manmohan Singh ಅವರು ಗ್ರಾಮೀಣ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗಾಗಿ ಅಂತ ಭಾರತ್ ನಿರ್ಮಾಣ ಯೋಜನೆಯನ್ನು ಪ್ರಾರಂಭ ಮಾಡ್ತಾರೆ. ರಸ್ತೆಗಳು, ವಿದ್ಯುತ್ ಮತ್ತು ನೀರಿನ ಸೌಲಭ್ಯಗಳಿಗೆ ಈ ಒಂದು ಯೋಜನೆಯಲ್ಲಿ ಅತಿ ಹೆಚ್ಚಿನ ಒತ್ತನ್ನು ನೀಡಲಾಗುತ್ತೆ. ಮತ್ತೊಂದು ಪಾಯಿಂಟ್ ಹೇಳ್ಬೇಕಂದ್ರೆ ಸಾಮಾಜಿಕ ಮತ್ತು ಆರೋಗ್ಯ ಸುಧಾರಣೆಗಳು. Manmohan Singh ಅವರು ಜನನಿ ಸುರಕ್ಷಾ ಯೋಜನೆ ಮತ್ತು ರಾಷ್ಟ್ರೀಯ ಗ್ರಾಮೀಣ ಆರೋಗ್ಯ ಮಿಷನ್ ಮುಂತಾದ ಯೋಜನೆಗಳನ್ನು ಪ್ರಾರಂಭ ಮಾಡ್ತಾರೆ. ಇದು ತಾಯಿಯ ಆರೋಗ್ಯ ಮತ್ತು ಗ್ರಾಮೀಣ ಆರೋಗ್ಯ ಸೇವೆಗಳನ್ನು ಸುಧಾರಿಸಲಿಕ್ಕೆ ಇದು ಸಹಾಯ ಆಗುತ್ತೆ. ಈಗ ಗರ್ಭಿಣಿ ಹೆಣ್ಮಕ್ಳ ಬದುಕು ನೀರಿನ ಮೇಲಿರುವಂತಕ್ಕಂಥ ಗುಳ್ಳೆ ರೀತಿ ಆಗೋಗಿದೆ. Manmohan Singh ಅವರು ಮಾಡಿರುವಂಥ ಕೆಲಸಗಳನ್ನು ನೆಟ್ಟಗೆ ನಡೆಸ್ಕೊಂಡು ಹೋದರೆ ಸಾಕು, ಈ ಒಂದು ಎಲ್ಲ ಏನು ಸಮಸ್ಯೆಗಳಿದ್ದಾವೆ ಅವೆಲ್ಲವೂ ಸಹ ಇತ್ಯರ್ಥ ಆಗುತ್ತೆ. ನೆಟ್ಟಿಗೆ ಇವರು ನಡೆಸ್ಕೊಂಡು ಹೋಗೋದಕ್ಕೂ ಸಹ ಈಗಿನ ಮೋದಿ ಸರ್ಕಾರಕ್ಕೆ ಆಗ್ತಿಲ್ಲ ಅನ್ನೋದನ್ನು ನಾವಿಲ್ಲಿ ಖಂಡಿತ ಗಮನಿಸಬೇಕಾಗತ್ತೆ. ಹಾಗೆ ಒಂಚೂರು ಹಿಂದೆ ಹೋಗಿ ನೋಡೋದಾದರೆ 1985ರಲ್ಲಿ ರಾಜೀವ್ ಗಾಂಧಿಯವರ ಆಳ್ವಿಕೆಯಲ್ಲಿ Manmohan Singh ಅವರನ್ನು ಭಾರತೀಯ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ನೇಮಕ ಮಾಡಲಾಗುತ್ತೆ. ಮೊಟ್ಟ ಮೊದಲ ಬಾರಿಗೆ ಅವರು ತಮ್ಮ ಸಾಮರ್ಥ್ಯವನ್ನು ತೋರಿಸೋದಕ್ಕೆ ಇದೊಂದು ವೇದಿಕೆ ಆಯಿತು ಅಂದರೆ ತಪ್ಪಾಗಲಿಕ್ಕಿಲ್ಲ. ಇಲ್ಲಿಂದಲೇ Manmohan Singh ಅವರು ಎಲ್ಲರ ಮನಸ್ಸಲ್ಲಿ ಉಳಿಯುವಂಥ ಕಿಂಗ್ ಆಗಲಿಕ್ಕೆ ಸಾಧ್ಯ ಆಗಿದ್ದು ಅಂತ ಹೇಳ್ಬೋದು. 1990ರಲ್ಲಿ ಅವರನ್ನು ಪ್ರಧಾನಮಂತ್ರಿಯ ಆರ್ಥಿಕ ಸಲಹೆಗಾರನಾಗಿ ನೇಮಕ ಮಾಡಲಾಗುತ್ತೆ. PV Narasimha Rao ಪ್ರಧಾನಿಯಾಗಿದ್ದಾಗ 1991ರಲ್ಲಿ Manmohan Singh ಅವರನ್ನು ತಮ್ಮ ಸಂಪುಟಕ್ಕೆ ಸೇರಿಸಿಕೊಳ್ಳೋದ್ರ ಮೂಲಕ ಜೊತೆಗೆ ಅವರಿಗೆ ಹಣಕಾಸು ಸಚಿವಾಲಯದ ಸ್ವತಂತ್ರ ಹೊಣೆಗಾರಿಕೆಯನ್ನು ನೀಡ್ತಾರೆ. ಈ ಪಿರಿಯಡ್ ಏನಿದೆಯಲ್ಲ, ನಮ್ಮ ದೇಶ ಮಕಾಡೆ ಬಿದ್ದಿದ್ದಂತಹ ಪೀರಿಯಡ್ ಇದು. ಬಹುಶಃ Manmohan Singh ಆ ಟೈಮ್ಗೆ ಇರಲಿಲ್ಲ ಅಂದಿದ್ರೆ ನಮ್ಮ ದೇಶದಲ್ಲಿ ಏನೇನು ಅನಾಹುತಗಳು ಆಗ್ತಿದ್ವು ಅನ್ನೋದನ್ನು ಜಸ್ಟ್ ಊಹೆ ಮಾಡಲಿಕ್ಕೂ ಸಹ ಸಾಧ್ಯ ಆಗಲ್ಲ, ತುಂಬ ಕಷ್ಟ ಆಗುತ್ತೆ. ಇದೇ ಟೈಮಲ್ಲೇ ನಾ ಆಗಲೇ ಹೇಳಿದಂತೆ Manmohan Singh ಭಾರತೀಯ ಆರ್ಥಿಕತೆಯನ್ನು ವಿಶ್ವ ಮಾರುಕಟ್ಟೆಯೊಂದಿಗೆ ಜೋಡಿಸ್ತಾರೆ. ಇಷ್ಟೇ ಅಲ್ಲದೆ Dr Manmohan Singh ಅವರು ಆಮದು ಮತ್ತು ರಫ್ತು ನೀತಿಗಳನ್ನು ತುಂಬ ಸುಲಭ ಮತ್ತು ಸರಳ ಮಾಡ್ತಾರೆ. ಇದರಿಂದಾಗಿ ದಿವಾಳಿಯಾದ ಭಾರತದ ಆರ್ಥಿಕತೆ ಬುಲೆಟ್ ರೈಲಿನ ಸ್ಪೀಡಲ್ಲಿ ಓಡೋದಕ್ಕೆ ಸಾಧ್ಯ ಆಗುತ್ತೆ. ಭಾರತದ ಆರ್ಥಿಕತೆಯ ವೇಗ ನೋಡಿ ಅಮೇರಿಕ ಕೂಡ ಭಾರತವನ್ನು ಬೆಕ್ಕ ಬೆರುಗಾಗಿ ನೋಡುವಂತೆ ನೋಡುತ್ತೆ. ಆ ಕ್ಷಣಕ್ಕೆ ಅಮೇರಿಕದ ಆರ್ಥಿಕ ಸ್ಥಿತಿ ತೀರಾ ಅಂದರೆ ತೀರಾ ಹದಗೆಟ್ಟ ಸ್ಥಿತಿಯಲ್ಲಿ ಇರುತ್ತೆ. ತನ್ನ ದೇಶದ ಆರ್ಥಿಕತೆಯನ್ನು ಮೇಲೆತ್ತೋದಕ್ಕೆ ವಿಶ್ವದ ದೊಡ್ಡಣ್ಣ ಅಂತ ಕರೆಸ್ಕೊಳ್ಳೋ ಅಮೇರಿಕ ಸಹಾಯ ಕೇಳಿ ಬಂದದ್ದು ಒಬ್ಬ ಭಾರತೀಯನ ಬಳಿ. That is Manmohan Singh ಅಂತ ಹೇಳ್ಬೋದು. ಆಗ ಅಮೇರಿಕಾವನ್ನು ತನ್ನ ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡೋದಕ್ಕೆ ಒಬ್ಬ ಭಾರತೀಯನ ನೆರವು, ಸಹಾಯ ಅವರಿಗೆ ಬೇಕಾಗತ್ತೆ. ಇದು Manmohan Singh ಅವರ ಶಕ್ತಿ ಅಂತಲೇ ಹೇಳ್ಬೋದು. ಯಾರನ್ನ ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಅಂತ ತಮ್ಮ ರಾಜಕೀಯ ದುರುದ್ದೇಶಗಳಿಗಾಗಿ ಬಿಂಬಿಸೋದಕ್ಕೆ ಹೊರಟಿದ್ರೋ ಅದೇ ಮೋಸ್ಟ್ ಲರ್ನ್ಡ್ ಎಕನಾಮಿಸ್ಟ್ ಆದಂತಹ ಡಾಕ್ಟರ್ Manmohan Singh ಅಮೇರಿಕಾದಂತಹ ದೊಡ್ಡಣ್ಣನ ದೇಶಕ್ಕೆ ಆರ್ಥಿಕ ಸಲಹೆ ನೀಡಿ ಅವರ ಜೊತೆ ನಿಂತಿರ್ತಾರೆ. Manmohan Singh ಅವರ ಮನೆ ಬಾಗಿಲಿಗೆ ಮೋದಿಯವರು ಸಹ ಹೋಗಿ ಬಂದಿದ್ದನ್ನು ಯಾರೂ ಸಹ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ನಿಜವಾದ ಅಜಾತ ಶತ್ರು ಅಂತ ಯಾರಾದರೂ ಇದ್ದರೆ ಅದು Manmohan Singh ಅಂತ ಹೇಳ್ಬೋದು. ಪತ್ರಕರ್ತರೊಬ್ಬರು ಮೋದಿ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತ ಅಮೇರಿಕದ ಅಧ್ಯಕ್ಷ ಬರಾಕ್ ಒಬಾಮಾರನ್ನ ಕೇಳಿದಾಗ ಮೋದಿಯನ್ನು ಸೈಡಿಗೆ ಇಟ್ಟು ಅವರು ಮಾತನಾಡಿದ್ದು Manmohan Singh ಅವರ ಬಗ್ಗೆ. Manmohan Singh ಅವರ ವ್ಯಕ್ತಿತ್ವದ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾ ಇವತ್ತು ಅಮೇರಿಕ ಉಳಿದಿದ್ದು Manmohan Singh ಅವರು ಕೊಟ್ಟಂತಹ ಆರ್ಥಿಕ ಸಲಹೆಗಳಿಂದಾಗಿ ಅಂಥೇಳಿ ಸ್ವತಃ ಬರಾಕ್ ಒಬಾಮಾ ಹೇಳಿದಂತಹ ವಿಡಿಯೋ ತುಣುಕು ವೈರಲ್ ಆಗಿದ್ದು ನೀವು ನಾವೆಲ್ಲ ನೋಡಿದ್ದೀವಿ.
Prime Minister Modi used to refer to you as my friend Barack. What's your opinion of Narendra Modi?
I like him. And I think that he is, no, I think, I think that he has a vision for the country that he is implementing and is in many ways modernizing certain elements of the bureaucracy that I think are very important. But I really also was great friends with Dr. Singh. And when you look at the work and the steps that Dr. Singh took to open up and modernize the economy and launch what I think was really the foundations for the modern Indian economy, that's also important. So I think, look,
Bharat ನಡೆದು ಬಂದ ಹಾದಿಯನ್ನು ಅವಲೋಕನ ಮಾಡಿದ್ರೆ ಅದರಲ್ಲಿ Manmohan Singh ಅವರು ಪ್ರಧಾನವಾಗಿ ಕಾಣ್ತಾರೆ. ಭಾರತದ ಆರ್ಥಿಕ ವ್ಯವಸ್ಥೆ ಮಾಡರ್ನೈಸ್ ಮಾಡಿದವರು Manmohan Singh ಅಂತ ಹೇಳಿ Manmohan Singh ಅವರನ್ನು ಮುಕ್ತ ಕಂಠದಿಂದ ಹೊಗಳಿ ಬರಾಕ್ ಒಬಾಮಾ ಮಾತನಾಡಿದರು. Manmohan Singh ಅವರು ಶೃಂಗಸಭೆಗಳಲ್ಲಿ ಮಾತನಾಡೋಕ್ಕೆ ನಿಂತರೆ ಇಡೀ ಜಗತ್ತು Manmohan Singh ಅವರ ಮಾತನ್ನು ಅತ್ಯಂತ ಆಸಕ್ತಿಯಿಂದ ಕೇಳೋಕ್ಕೆ ಶುರು ಮಾಡಿತ್ತು. ಯಾಕಂದರೆ ಜಗತ್ತಿನ ಯಾವುದೇ ದೇಶಕ್ಕೆ ಆರ್ಥಿಕ ಬಿಕ್ಕಟ್ಟು ಉಂಟಾದಾಗ ಉತ್ತಮ ಸಲಹೆ ಕೊಡ್ತಿದ್ದಂತಹ ವ್ಯಕ್ತಿ ಅಂದರೆ ಅದು Manmohan Singh ಅವರು ಮಾತ್ರ. ಹೀಗಾಗಿ ಶೃಂಗಸಭೆಗಳಲ್ಲಿ ಚಾಂಪಿಯನ್ ಆಗಿದ್ದಂಥವರು Manmohan Singh ಅವರು. ಈಗ ಗಟರ್ ಗ್ಯಾಸ್ ವಿಜ್ಞಾನಿ ನಿಂತು ಮಾತನಾಡೋದನ್ನು ನೋಡೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು.
ಇಂತಹ ಡಾಕ್ಟರ್ ಸಿಂಗ್ ಅವರ ಬಾಲ್ಯ ನಾವು ನೀವು ಅಂದ್ಕೊಂಡಷ್ಟು ಸರಳವಾಗಿ ಸುಲಭವಾಗಿ ಇರಲಿಲ್ಲ. ತಾಯಿ ಇಲ್ಲದೆ ಅಜ್ಜಿ ನೆರಳಲ್ಲಿ ಬೆಳೆದಂತಹ Dr Manmohan Singh ಅವರ ಬಾಲ್ಯ ತುಂಬ ಕಷ್ಟದ ಹಾದಿಯಲ್ಲಿ ಇತ್ತು. ಯಾವುದೇ ವಿದ್ಯುತ್ ಸಂಪರ್ಕ ಇಲ್ಲದೆ, ಕುಡಿಯುವ ನೀರಿನ ಸಂಪರ್ಕ ಇಲ್ಲದೆ, ಆಸ್ಪತ್ರೆ, ಶಾಲೆ ಯಾವುದೂ ಇರದಂತಹ ಒಂದು ಹಿಂದುಳಿದ ಹಳ್ಳಿಯಲ್ಲಿ ಇವರು ತಮ್ಮ ಜೀವನವನ್ನು ಸಾಗಿಸ್ತಿದ್ರು. ಮೈಲಿಗಳ ದೂರ ಸ್ಕೂಲಿಗೆ ನಡ್ಕೊಂಡೇ ಹೋಗ್ತಿದ್ರು. ಸೀಮೆಎಣ್ಣೆ ದೀಪದಲ್ಲಿ ಓದುವಂತಹ ಅನಿವಾರ್ಯತೆ ಅವರಿಗೆ ಇತ್ತು. ಅದೇ ಕಾರಣದಿಂದಾಗಿ ಇವತ್ತಿಗೂ ಸಹ Manmohan Singh ಅವರು ಮಂದ ಬೆಳಕಿನ ಕಾರಣದಿಂದಾಗಿ ಅವರ ಇಡೀ ಜೀವನ ಮಂದ ದೃಷ್ಟಿಯಲ್ಲೇ ಕಳೀಬೇಕಾಯಿತು. ಇಷ್ಟೆಲ್ಲ ಕಷ್ಟಗಳ ನಡುವೆ ಸಾಧಿಸುವಂತಹ ಹಠ ಛಲ Manmohan Singh ಅವರನ್ನು ಬಿಟ್ಟು ಹೋಗಲೇ ಇರಲಿಲ್ಲ. ಸಾಧನೆ ಅಂದರೆ ಏನು ಅನ್ನೋದನ್ನು ಸಾಧಿಸಿಯೇ ತೋರಿಸಿ, ನಮ್ಮೆಲ್ರಿಗೂ ತೋರಿಸಿ ಹೋದರು ಅಂತ ಹೇಳ್ಬೋದು. ಜನರಿಗಾಗಿ ಬದುಕಿದಂತಹ ಜೀವಿಗಳ ಸಾಲಿನಲ್ಲಿ Dr Manmohan Singh ಅವರು ಸೇರಿದರು. ಜಗತ್ತಿನ ನಂಬರ್ 1 ಯೂನಿವರ್ಸಿಟಿಗಳಾದಂತಹ ಆಕ್ಸ್ಫರ್ಡ್ ಮತ್ತು ಕೇಂಬ್ರಿಡ್ಜ್ ಯೂನಿವರ್ಸಿಟಿವರೆಗೂ ತಲುಪಿದ್ದು, ಮತ್ತು ಅದೇ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಕೂಡ ಇವರು ಆಗಿದ್ದರು. ಬಹುಶಃ ಜಗತ್ತಿನ most educated and knowledgeable prime minister ಇದ್ದಂತಹ ಏಕೈಕ ದೇಶ ಯಾವುದಾದ್ರೂ ಇದ್ದರೆ ಅದು ನನ್ನ ಭಾರತ, ನಮ್ಮ ಭಾರತ ಅಂತ ಹೆಮ್ಮೆಯಿಂದ ಎದೆ ಎತ್ತಿ ಹೇಳುವಂತಹ ಒಬ್ಬ ಅದ್ಭುತವಾದಂತಹ ವ್ಯಕ್ತಿ Dr Manmohan Singh ಅವರು. ತಮ್ಮ ವೃತ್ತಿ ಬದುಕಿನ ಕೊನೆಯ ದಿನಗಳವರೆಗೂ ಸಹ ಬಿಲ್ಡಪ್ ಕೊಟ್ಟು ಒಂದೇ ಒಂದು ದಿನವೂ ಸಹ ಬದುಕಿದಂಥವರಲ್ಲ, ವ್ಯರ್ಥ ಭಾಷಣಗಳನ್ನು ಮಾಡಿದಂಥವರಲ್ಲ, ತನ್ನ ಸಾಧನೆ ಬಗ್ಗೆ ಬಡಾಯಿ ಕೊಚ್ಕೊಂಡಂಥವ್ರಲ್ಲ. ಇದರ ಆಚೆಗೆ ಮಾತನಾಡುವುದೇ ಸಾಧನೆ ಆಗಬಾರ್ದು, ತಮ್ಮ ಸಾಧನೆಗಳು ಮಾತನಾಡಬೇಕು ಅನ್ನೋ ಮೂಲಕ ಸಾಧನೆಯ ಮೇಲೆ ಸಾಧನೆಗಳನ್ನು ಮಾಡ್ತಾ ಮುಂದುವರೆದಂತಹ ಜೀವ ಅದು ಯಾರಾದರೂ ಇದ್ದರೆ ಅದು Dr Manmohan Singh ಅವರು. ಇದೊಂದು ನಿಮಗೆ ನೆನಪಿರಲಿ, ಅಮೇರಿಕಾ, ಯುರೋಪ್ ದೇಶಗಳಲ್ಲಿ ಸುಖವಾದ ಜೀವನ, ರಾಯಲ್ ಲೈಫ್ ನಡೆಸೋದನ್ನು ಬಿಟ್ಟು ಆಕ್ಸ್ಫರ್ಡ್ನಿಂದ ವಾಪಸ್ ಬಂದ Manmohan Singh ಅವರು 60 ವರ್ಷಗಳ ಕಾಲ ಚೀಫ್ ಎಕನಾಮಿಕ್ ಅಡ್ವೈಸರ್ ಆಗಿ, RBI director ಆಗಿ, RBI governor ಆಗಿ, ಮಿನಿಸ್ಟರ್ ಆಫ್ ಫೈನಾನ್ಸ್ ಸೆಕ್ರೆಟರಿ ಆಗಿ, UGC chairman ಆಗಿ, ಪ್ಲಾನಿಂಗ್ ಕಮಿಷನ್ ಆಫ್ ಇಂಡಿಯಾದ ಡೆಪ್ಯೂಟಿ ಚೇರ್ಮನ್ ಆಗಿ, ಫೈನಾನ್ಸ್ ಮಿನಿಸ್ಟರ್ ಆಗಿ, ವಿರೋಧ ಪಕ್ಷದ ನಾಯಕರಾಗಿ ಸೇವೆ ಸಲ್ಲಿಸಿದಂತಹ ಇವರನ್ನು ನಮ್ಮ ದೇಶದ ಪ್ರಧಾನಿಯಾಗಿ ಮಾಡೋದಕ್ಕೆ ಶ್ರೀಮತಿ ಸೋನಿಯಾ ಗಾಂಧಿ ಅವರು ತಮಗೆ ಬಂದ ಅವಕಾಶವನ್ನು 2 ಬಾರಿ ತ್ಯಾಗವನ್ನು ಮಾಡಿದರು. ಇದನ್ನು ನಮ್ಮ ದೇಶ ಯಾವತ್ತಿಗೂ ಸಹ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಆಕೆಯ ದೂರದೃಷ್ಟಿಯಿಂದ ನಮ್ಮ ದೇಶ ಅತ್ಯದ್ಭುತ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು. Manmohan Singh ಅವರು ಭಾರತ ಪ್ರಧಾನಮಂತ್ರಿಯಾಗಿ ಭಾರತಕ್ಕಾಗಿ ದುಡಿದಂಥವರು. ಇವರು ಮಾಡಿದಂತಹ ಆರ್ಥಿಕ ಕ್ರಾಂತಿಯಿಂದಾಗಿ ಭಾರತ ಜಗತ್ತಿನ ಮೂರನೇ ಅತಿ ದೊಡ್ಡ ಎಕಾನಮಿಯಾಗಿ ಬೆಳೆದು ನಿಲ್ಲೋದಕ್ಕೆ ಸಾಧ್ಯ ಆಗಿದ್ದು ಅಂತ ಹೇಳ್ಬೋದು. Economic Liberalization, ಲೈಸೆನ್ಸ್ ರಾಜ್ ಸಿಸ್ಟಮ್ನ ತೆಗೆದು ಹಾಕಿದ್ದು ಮತ್ತು ಪ್ರೈವೇಟ್ ಕಂಪನಿಗಳನ್ನು ಉತ್ತೇಜನ ಮಾಡಿದ್ದು ಇದೇ Manmohan Singh ಅವರು.
ಅವರು ತಂದಂತಹ ಆರ್ಥಿಕ ನೀತಿಗಳಿಂದಾಗಿಯೇ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಸಿಗುವಂತಹ ಪ್ರಾಡಕ್ಟ್ಗಳೇನಿದ್ದಾವೆ ಅವು ನಮ್ಮ ದೇಶದ ಗಲ್ಲಿ ಗಲ್ಲಿಗಳಲ್ಲಿ ಸಿಗುವಂತೆ ಆಯಿತು. ಇದಕ್ಕೆ ಕಾರಣ ನೇರವಾಗಿ ಡಾಕ್ಟರ್ Manmohan Singh ಅವರ ಗ್ಲೋಬಲೈಸೇಷನ್ ಅಂತ ಹೇಳ್ಬೋದು. ಭಾಳಷ್ಟು ಜನರಿಗೆ ಇದು ಗೊತ್ತಿಲ್ಲ. ಟೂ ವೀಲರ್ ಲೋನ್ ಶುರು ಮಾಡಿದ್ದು ಯಾರು ಅನ್ನೋದನ್ನು ಇನ್ನೂ ನಮ್ಮವರಿಗೆ ನಾವು ತಿಳಿಸ್ಕೊಡ್ಬೇಕಾಗದಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. 1990ರ ಹೊತ್ತಿಗೆ ಭಾರತ ಆರ್ಥಿಕವಾಗಿ ದಿವಾಳಿ ಹೇಳುವಂತಹ ಸ್ಥಿತಿಗೆ ಬಂದು ತಲುಪಿತು. ಇಂತಹ ಅಪಾಯದಲ್ಲಿದ್ದಂತಹ ಆರ್ಥಿಕತೆಯನ್ನು ಕಾಪಾಡಿದಂತಹ ಏಕೈಕ ವ್ಯಕ್ತಿ ಡಾಕ್ಟರ್ Manmohan Singh ಅವರು. ಇವರಿಗೆ ಒಂದು ಬಿಗ್ ಸೆಲ್ಯೂಟನ್ನು ಮಾಡಲೇಬೇಕು. ಬಹುಶಃ ಅವ್ರ ಬಗ್ಗೆ ವಿವರಿಸಿ ತುಂಬ ಬ್ರೀಫಾಗಿ ಮಾತನಾಡೋಕ್ಕೆ ಹೊರಟ್ರೆ ಒಂದೆರಡು ಎಪಿಸೋಡ್ ಅಂತೂ ಖಂಡಿತ ಸಾಕಾಗೋದಿಲ್ಲ. ಒಂದು ಸೀರೀಸ್ ಮಾಡಬೇಕಾಗಿತ್ತೆ, ಮತ್ತು ಒಂದು ಗ್ರಂಥವನ್ನೇ ಬರಿಬೋದು, ಅಷ್ಟು ಸ್ಟಫನ್ನು ಇಟ್ಕೊಂಡಿದ್ದಾರೆ ಇವರು. ನಾವು ನಮ್ಮ ಮುಂದಿನ ಪೀಳಿಗೆಗೆ ಅಮೂಲ್ಯವಾದ ಏನನ್ನಾದರೂ ಕೊಡ್ಬೋದು ಅಂತಂದರೆ ಅದು ಡಾಕ್ಟರ್ Manmohan Singh ಅವರ ವ್ಯಕ್ತಿತ್ವವನ್ನು ಇನ್ನೊಂದು 100 ವರ್ಷಗಳವರೆಗೂ ಜೀವಂತವಾಗಿ ಇಡಬೇಕು. ಆ ಮೂಲಕ ಮುಂದಿನ ಪೀಳಿಗೆ ಅವರ ಬಗ್ಗೆ ಅರಿಯೋ ಮೂಲಕ ದೇಶ ಇನ್ನಷ್ಟು ಸುಭಿಕ್ಷೆಯತ್ತ ತಗೊಂಡೋಗೋದಕ್ಕೆ ಸಾಧ್ಯ ಆಗುತ್ತೆ. ಪ್ರಾಪಗಂಡ ರೀತಿ ಟೀಕೆಗಳು ಏನಿದ್ದಾವೆ ಅವು ಹೆಚ್ಚು ಟೈಮ್ ಉಳ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. Manmohan Singh ಅವರಂತಹ ಸಾಧನೆಗಳಷ್ಟೇ, ಅವರು ಮಾಡಿದಂತಹ ಸಾಧನೆಗಳಷ್ಟೇ ಕೊನೆಯವರೆಗೂ ಸಹ ಉಳಿಯುವಂಥ ಏಕೈಕ ಅಮೂಲ್ಯವಾದಂಥ ಅಂಶ ಅಂತ ಹೇಳ್ಬೋದು. Thanks for watching. ಈ ವಿಡಿಯೋ ಇಷ್ಟ ಆಗಿದರೆ ಹೆಚ್ಚು ಮಂದಿಗೆ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದಿಗೆ ಬರ್ತೇವೆ. ನೋಡ್ತಾ ಇರಿ PeepalTV.